ಎಲ್ಲರಿಗೂ ನಮಸ್ಕಾರಗಳು. ನೀವು ಕುಳಿತಲ್ಲಿಯೇ ನಿಮ್ಮ ಮತಗಟ್ಟೆ ಯಾವುದು, part number ಯಾವುದು, serial number ಯಾವುದು ಎಂಬುದನ್ನು ನಿಮ್ಮ ಮೊಬೈಲ್ನಲ್ಲಿ ತಿಳಿದುಕೊಳ್ಳಬೇಕೆಂದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಫ ಸ್ಟೆಪ್ ನಂಬರ್ ಒನ್, ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ವೋಟರ್ ಹೆಲ್ಪ್ಲೈನ್ ಅನ್ನುವ ಈ ಒಂದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಡೌನ್ಲೋಡ್ ಮಾಡಿಕೊಂಡ ನಂತರ ಇಲ್ಲಿ ಓಪನ್ ಅಂತ ಒಂದು ಆಪ್ಷನನ್ನು ತೋರಿಸುತ್ತಿದೆ. ಈ ಓಪನ್ ಬಟನನ್ನು ನೀವು ಕ್ಲಿಕ್ ಮಾಡಬೇಕು. ತದನಂತರ ಈ ವೋಟರ್ ಹೆಲ್ಪ್ಲೈನ್ application ಓಪನ್ ಆಗುತ್ತದೆ. ಆವಾಗ ಈ ರೀತಿಯಾಗಿ ಇಂಟರ್ಫೇಸ್ ನಮಗೆ ಕಾಣಸಿಗುತ್ತದೆ. ಈ ಇಂಟರ್ಫೇಸಲ್ಲಿ ನಾವು ಇಲ್ಲಿ ವೋಟರ್ ಸರ್ವಿಸ್ ಅನ್ನುವ ಒಂದು ಆಪ್ಷನನ್ನು ತೆಗೆದುಕೊಳ್ಳಬೇಕು. ವೋಟರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ನೋ your polling station ಈ ಆಪ್ಷನನ್ನು ನಾವು ಅಲ್ಲಿ ಕ್ಲಿಕ್ ಮಾಡಬೇಕು. Know your polling station details ಈ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ನಂತರ please enter your EPIC number ಅಂತ ಇಲ್ಲಿ ಕೇಳುತ್ತದೆ. ಅಂದರೆ ಚುನಾವಣಾ ಗುರುತಿನ ಚೀಟಿಯ ಮೇಲಿರುವಂತಹ ನಿಮ್ಮ ಎಪಿಕ್ ನಂಬರನ್ನು ನೀವು ಇಲ್ಲಿ ನಮೂದಿಸಬೇಕು. ನಮೂದಿಸಿದ ನಂತರ ಸರ್ಚ್ polling station ಈ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕೆಳಗಡೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು, ಡಿಸ್ಟಿಕ್ ಯಾವುದು, ಸ್ಟೇಟ್ ಯಾವುದು, part number ಯಾವುದು, ಪಾರ್ಟ್ ನೇಮ್ ಯಾವುದು ಹಾಗೂ serial number ಏನು ಎನ್ನುವುದನ್ನು ನಾವು ಇಲ್ಲಿ ನೋಡಬಹುದು. ಈ serial ನಂಬರನ್ನು ನೀವು ನಿಮ್ಮ ಗುರುತಿನ ಚೀಟಿಗಳಾದ ಎಪಿಕ್ ನಮ್ ಎಪಿಕ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್, ಪಾಸ್ಪೋರ್ಟನ್ನು ತೆಗೆದುಕೊಂಡು ಹೋಗಿ ಈ serial ನಂಬರನ್ನು ನೀವು ಅಲ್ಲಿ ಹೇಳಿ ಓಟನ್ನು ಹಾಕ್ಬೋದು. ಈ ರೀತಿಯಾಗಿ ನೀವು ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ನಿಮ್ಮ ಮತಗಟ್ಟೆ ಯಾವುದು ಮತ್ತು serial number, part number ಯಾವುದು ಅಂತ ಈ ಈ ವಿಡಿಯೋ ಮುಖಾಂತರ, ಈ ಅಪ್ಲಿಕೇಶನ್ ಮುಖಾಂತರ ತಿಳಿದುಕೊಳ್ಳಬಹುದು. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಈ ವಿ ಈ ಅಪ್ಲಿಕೇಶನ್ ಯೂಸ್ ಮಾಡೋದ್ರಲ್ಲಿ ಏನಾದರೂ ತೊಂದರೆ ಇದ್ದರೆ ನೀವು seven four double one three one eight nine seven ಟುಗೆ WhatsApp ಸಹ ಮಾಡ್ಬೋದು. ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.